Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ಇವತ್ತು ಯಾವುದೋ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಇಷ್ಟವಾಗುವಂಥದ್ದು, ಇದು ಸೂಪರ್ ಆಗುವಂಥ ಸೂಪರ್ ಆದಂತಹ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದು ಯಾವ ಟಾಪಿಕ್ ಅಂತ ನೀವು ಕೇಳೋದಾದರೆ ಆಲ್ರೆಡಿ ನಿಮಗೆ ತಮ್ನಿಲ್ಲ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಹೌದು, ಹಣ, ಹಣದ ಸಮಸ್ಯೆ. ಹಣದ ಸಮಸ್ಯೆ ಯಾರಿಗೆ ಇರಲ್ಲ ಹೇಳಿ? ಹೌದು, ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಹಣದ ಸಮಸ್ಯೆ ಇದ್ದೇ ಇರುತ್ತೆ ಫ್ರೆಂಡ್ಸ್. ಹೌದು, ಹಣ ಹಣ ಅಂತಂದರೆ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ಹಣ ಬೇಕೇ ಬೇಕು. ಯಾಕೆ ಅಂತಂದರೆ ನಾವು ಜೀವನ ಮಾಡಬೇಕು ಅಂತಂದರೆ ನಮಗೆ ಹಣ ಬೇಕೇ ಬೇಕಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈಗ ನಾವು ಈ ಹಣನ ಸಂಪಾದನೆ ಮಾಡೋಕ್ಕೆ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಇಲ್ಲ ನಮ್ಮ ಗಂಡು ಮಕ್ಕಳಾಗಿರ್ಬೋದು, ನಾವು ನಮ್ಮ ಹೆಣ್ಮಕ್ಳಾಗಿರ್ಬೋದು ಇಲ್ಲ ನಮ್ಮ ಗಂಡು ಮಕ್ಕಳಾಗಿರ್ಬೋದು, ಊರಿಂದ ಊರಿಗೆಲ್ಲ ಹೋಗಿ ಹಣ ಸಂಪಾದನೆ ಮಾಡೋಕ್ಕೆ ದುಡಿಯೋಕ್ಕೆ ಅಂತ ಹೋಗ್ತಾರೆ. ಆದರೂ ಸಹ ತಿಂಗಳಾಯಿತು ಅಂತಂದರೆ ಅವ್ರ ಕ ಅಂದರೆ ಕೈಗೆ ಸ್ಯಾಲ್ರಿ ಬಂದರೂ ಸಹ ಎಲ್ಲ ಖರ್ಚನ್ನ ಕಡೆ ಕಳೆದು ಇನ್ನೂ ಸ್ಯಾಲ್ರಿ ಅಮೌಂಟ್ ಅವ್ರ ಕೈಗೆ ಉಳಿಯೋದೇ ಇಲ್ಲ. ಅಂದರೆ ಆ ರೀತಿ ಸಮಸ್ಯೆಗಳು ಇದ್ದೇ ಇರುತ್ತೆ. ಒಂದು ಸಮಸ್ಯೆನ ನಾವು ಹಣ ಸಮಸ್ಯೆನ ಬಗೆಹರಿಸ್ಕೊಂಡ್ರೆ ಆಗಲೇ ಇನ್ನೊಂದು ಹಣ ಸಮಸ್ಯೆ ಬಂದೇ ಬಂದಿರುತ್ತೆ. ಹಾಗಾಗಿ ಫ್ರೆಂಡ್ಸ್, ಪ್ರತಿಯೊಬ್ಬರ ಜೀವನದಲ್ಲಿ ಇದು ಹಣದ ಸಮಸ್ಯೆ ಅಂತ ಅನ್ನೋದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಹಣದ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೋಬೋದು? ಈ ಹಣದ ಸಮಸ್ಯೆನ ನಾವು ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದು ಫ್ರೆಂಡ್ಸ್. ಅಂದರೆ ಈ ಹಣನ ನಾವು ಏ ಹಣ ಸಂಪಾದನೆ ಮಾಡಿಕೊಂಡು ಅದನ್ನ ಖರ್ಚು ಕಡಿಮೆ ಮಾಡಿಕೊಂಡು ಯಾವ ರೀತಿ ನಮ್ಮ ಕೈಯಲ್ಲಿ ಒಂದು ಅಮೌಂಟ್ನ ಇಟ್ಕೊಂಡು ಅದು ನಾಳೆ ದಿನ ನಮಗೆ ಫ್ಯೂಚರ್ಗೆ ಆಗುತ್ತೆ, ಇಲ್ಲ ನಾಳೆ ದಿನ ನಮಗೆ ಏನಾದ್ರು ಕಷ್ಟ ಬಂದರೆ, ಪ್ರಾಬ್ಲಮ್ಗಳು ಬಂದರೆ ಅದು ನಮಗೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ನಮ್ಮ ಬುದ್ಧಿವಂತಿಕೆಯಿಂದ ಈ ಹಣನ ಸೇವ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಈಗ ನಾವು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನಾವು ಬೇರೆಯವ್ರ ಹತ್ರ ಯಾರ ಹತ್ರನಾದ್ರು ಸಾಲ ಮಾಡ್ಕೊಂಡಿರ್ತೀವಿ ಅಂತ ಅಂದ್ಕೊಳ್ಳಿ. ಆ ಹಣ ಹಣ ನಮಗೆ ನಮಗೆ ಆ ಹಣ ಅಂದರೆ ಸಾಲನ ತೀರ್ಸೋಕೆ ಆಗದೇ ಇರ್ಬೋದು. ಇಲ್ಲ ಈಗ ನಮಗೆ ಯಾರಾದರೂ ಹಣನ ಕೊಡಬೇಕಾಗಿರುತ್ತೆ, ಅಂಥವ್ರು ಅಂಥವ್ರು ನಮಗೆ ಕೊಡ್ದೇ ಆ ಹಣ ಸ್ಟ್ರಕ್ ಆಗಿರುತ್ತೆ, ಸ್ಟ್ರಕ್ ಆಗಿರ್ಬೋದು. ಇಂಥ ಕೆಲವೊಂದು ಹಣದ ಸಮಸ್ಯೆಗಳನ್ನ ನಾವು ತುಂಬ ಈಸಿಯಾಗಿ ಬಗೆಹರಿಸ್ಕೋಬೋದು. ಈ ಹಣದ ಸಮಸ್ಯೆಗಳನ್ನ ನಾವು ಯಾವ ರೀತಿ ಬಗೆಹರಿಸ್ಕೋಬೋದು ಅಂತ ಅನ್ನೋದಕ್ಕೆ ನಾನು ನಿಮಗೋಸ್ಕರ ಒಂದು ಐದು ಸೂಪರ್ ಆದಂತಹ ಒಂದು ಐದು ಟಿಪ್ಸ್ಗಳನ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಅದು ಯಾವುದು ಅಂತ ನೀವು ಕೇಳೋದಾದರೆ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ವೀಡಿಯೋನ ನೋಡಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ನೀವೇನಾದ್ರು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ನಾನು ಕೇಳುವಂತಹ ಕೆಲವೊಂದು ಮಧ್ಯೆ ಮಧ್ಯೆ ಇಂಪಾರ್ಟೆಂಟ್ ಆದಂತಹ ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ಈ ವಿಡಿಯೋನ ನೋಡಿ ಮತ್ತು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇನ್ನೂ ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಹಣ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೋಬೋದು ನಿನ್ನೆ ಈಗ ನಾನು ಆಲ್ರೆಡಿ ಪೂಜೆ ಮಾಡಿ ಯಾವ ರೀತಿ ಬಗೆಹರಿಸ್ಕೋಬೋದು ಅಂತ ಹೇಳಿದೆ. ಆದರೆ ಇವತ್ತು ಇನ್ನೂ ಕೆಲವೊಂದು ವಿಷಯಗಳನ್ನ, ಅಂದರೆ ಐದು ಪಾಯಿಂಟ್ಸ್ಗಳಿದೆ. ಈ ಪಾಯಿಂಟ್ಸ್ಗಳನ್ನ ನಾನು ಯಾವ ರೀತಿ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ಹಣದ ಸಮಸ್ಯೆನ ನಾವು ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಹಾಗಾದರೆ ಆ ಐದು ಪಾಯಿಂಟ್ಸ್ಗಳು ಯಾವುದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಆ ಐದು ನಿಯಮಗಳು ಯಾವುದು ಅಂತ ಹೇಳೋದಾದರೆ, ಮೊದಲನೇದಾಗಿ ಫ್ರೆಂಡ್ಸ್ ಬಂದು ನಿಮ್ಮ ದೇವ್ರ ಮನೆಯಲ್ಲಿ ಲಕ್ಷ್ಮಿ ಫೋಟೋನ ಇಡಿ. ಲಕ್ಷ್ಮಿ ಫೋಟೋನ ಇಟ್ಟು ನೀವು ಕೇಸರಿ ಅಂತ ಒಂದು ಬರುತ್ತೆ ಫ್ರೆಂಡ್ಸ್. ಕೇಸರಿ ಅಂತ ಹೇಳಿದ್ರೆ ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಿ ನೋಡಿ, ಕೇಸರಿ ಕಲರ್. ಆ ಕೇಸರಿನ ನೀವು ಒಂದು ಸ್ವಲ್ಪ ನೀರಿನಲ್ಲಿ ಕಲಿಸ್ಕೊಂಡು ಆ ಲಕ್ಷ್ಮಿ ಫೋಟೋಗೆ ನೀವು ತಿಲಕವಾಗಿ ಅದು ಹಾಕಬೇಕಾಗುತ್ತೆ. ನೀವು ಅಂದರೆ ಕೇಸರಿನ ನೀವು ನೀರಿನಲ್ಲಿ ಗಂಧದ ಟೈಪಲ್ಲಿ ಕಲಸಿ ಅದನ್ನು ಲಕ್ಷ್ಮಿಯ ಹಣೆಗೆ ತಿಲಕವಾಗಿ ಹಾಕಬೇಕಾಗುತ್ತೆ. ಇದು ತಿಲಕವಾಗಿ ಹಾಕಿ ನೀವು ಪೂಜೆ ಮಾಡಬೇಕಾಗುತ್ತೆ. ಇದು ಮೊದಲನೇ ಟಿಪ್ಪು. ನೆಕ್ಸ್ಟ್ ಎರಡನೇ ಟಿಪ್ ಯಾವುದಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಎರಡನೇ ಟಿಪ್ ಬಂದು ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದು ಯಾವುದು ಅಂತ ನೀವು ಕೇಳೋದಾದರೆ, ಒಂದು ಕೆಂಪು ಬಟ್ಟೆಯಲ್ಲಿ ಲಕ್ಷ್ಮಿದು ಕವಡೆಗಳು ಅಂತ ಬರುತ್ತೆ ನೋಡಿ. ಆ ಕವಡೆಗಳು ಒಂದು ಐದು ಕವಡೆಗಳನ್ನು ತೆಗೆದುಕೊಂಡು ಆ ಬಟ್ಟೆಯಲ್ಲಿ ಕಟ್ಟಿ ಅದ್ರ ಜೊತೆಗೆ ಕೇಸರಿ ದಳ ಅಂತ ಬರುತ್ತೆ. ಕೇಸರಿ ದಳ ಅಂತ ಬರುತ್ತಲ್ವ, ಆ ದಳವನ್ನು ಸಹ ನೀವು ಆ ಕೆಂಪು ಬಟ್ಟೆಗೆ ಹಾಕಿ ಅದನ್ನು ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಹಾಕಿ ಅದನ್ನ ಒಂದು ಮೂಟೆ ರೀತಿಯಲ್ಲಿ ಕಟ್ಟಿ ಅದನ್ನು ನೀವು ನಿಮ್ಮ ಮನೆಯಲ್ಲಿರುವಂತಹ ಕುಬೇರ ಮೂಲೆಯಲ್ಲೇ ಇಡಬೇಕಾಗುತ್ತೆ ಫ್ರೆಂಡ್ಸ್. ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. ಇದನ್ನು ನೀವು ನಿಮ್ಮ ಮನೆಯಲ್ಲಿರುವಂತಹ ಕುಬೇರ ಮೂಲೆಯಲ್ಲಿ ಇಡೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಅಂತ ಅಂದರೆ ದುಡ್ಡಿನ ಸಮಸ್ಯೆ ಏನೇ ಇದ್ದರೂ ತುಂಬ ಈಸಿಯಾಗಿ ಬಗೆಹರಿದೋಗುತ್ತೆ ಅಂತಲೇ ನಾವು ಹೇಳ್ಬೋದು. ನೆಕ್ಸ್ಟ್ ಫ್ರೆಂಡ್ಸ್, ಮೂರನೇದಾಗಿ ಹಳದಿ ಪುಡಿ ಮತ್ತು ಕಪ್ಪು ಪುಡಿನ ನೀವು ನೀವು ಮನೆಯಲ್ಲಿ ಅಂದರೆ ವಾರ ವಾರ ಸೋಮವಾರ ಆಗಿರ್ಬೋದು, ಶುಕ್ರವಾರ ಆಗಿರೋದು, ನೀವು ಪೂಜೆ ಮಾಡೇ ಮಾಡ್ತೀರಾ ಅಲ್ವಾ? ಅವತ್ತು ದಿನ ಈ ಕಪ್ಪು ಪುಡಿ ಮತ್ತು ಅರಿಶಿಣದ ಪುಡಿಯನ್ನು ನೀವು ಆ ಸಾಂಬ್ರಾಣಿಗೆ ಹಾಕಿ ಮನೆಯಲ್ಲೆಲ್ಲ ನೀವು ಪ್ರೋಕ್ಷ ಮಾಡಬೇಕಾಗುತ್ತೆ. ಅಂದರೆ ಮನೆಗೆಲ್ಲ ನೀವು ಸಾಂಬ್ರಾಣಿನ ಹಾಕೊಂಡು ಬರಬೇಕಾಗುತ್ತೆ. ಅಂದರೆ ಈ ಕಪ್ಪು ಮತ್ತು ಹಳದಿನ ಪುಡಿನ ಮಿಕ್ಸ್ ಮಾಡಿಕೊಂಡು ಸಾಂಬ್ರಾಣಿ ಆ ಹೊಗೆನ ನೀವು ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಂದು ಮನೆಗೂ ಪ್ರತಿಯೊಂದು ರೂಮ್ಗೂ ಸಹ ನೀವು ಅದನ್ನ ನೀವು ಗಾಳಿಯಲ್ಲಿ ಅದು ನೀವು ಬಿಟ್ಕೊಂಡು ಬರಬೇಕಾಗುತ್ತೆ. ಸಾಂಬ್ರಾಣಿ ಹೊಗೆ ಫುಲ್ಲು ನಿಮ್ಮ ಮನೆಯೆಲ್ಲನೂ ಆವರಿಸ್ಕೋಬೇಕಾಗುತ್ತೆ. ಇದೊಂದು ಫ್ರೆಂಡ್ಸ್. ನೆಕ್ಸ್ಟು ನಾಲ್ಕನೇ ಟ್ರಿಪ್ ಟಿಪ್ ಬಂದು ಫ್ರೆಂಡ್ಸ್, ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಹಾಂ ಫ್ರೆಂಡ್ಸ್, ನಾಲ್ಕನೇ ಟಿಪ್ ಬಂದು ಯಾವುದು ಅಂತ ಕೇಳೋದಾದರೆ ಇದು ನಿಮಗೆ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಏಕೆ ಅಂತಂದರೆ ಆಲ್ರೆಡಿ ಈ ಇಷ್ಟು ಟಿಪ್ಗಳನ್ನು ನಾನು ನನ್ನ ಫ್ರೆಂಡು ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಅವರು ತುಂಬ ಪ್ರಾಬ್ಲಮಲ್ಲಿದ್ದರು ಫ್ರೆಂಡ್ಸ್. ಹಾಗಾಗಿ ಅವರು ಈ ಒಂದು ಟಿಪ್ನ ಅಂದರೆ ಈ ಐದು ಟಿಪ್ಗಳನ್ನ ಫಾಲೋ ಮಾಡ್ಕೊಂಡು ಬಂದಿರೋದ್ರಿಂದ ಅವರು ಸಹ ತುಂಬ ಪ್ರಾಬ್ಲಮ್ ಸಿಗಾಕೊಂಡು ಒದ್ದಾಡ್ತಾಯಿದ್ರು. ಇವತ್ತು ದಿನ ಅವರು ಯಾವುದೇ ಹಣದ ಸಮಸ್ಯೆ ಇಲ್ಲದೇ ತುಂಬ ಚೆನ್ನಾಗಿ ಜೀವನ ಮಾಡ್ತಾ ಇದ್ದಾರೆ ಅಂತಲೇ ನಾವು ಹೇಳ್ಬೋದು. ಏಕೆಂದರೆ ಇದನ್ನ ನಾನು ಕಣ್ ಕಣ್ಣಾರ ನೋಡಿರುವಂತಹ ಒಂದು ಸತ್ಯ ಘಟನೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನ ನಾನು ಟ್ರೈ ಮಾಡ್ತಾಯಿದ್ದೀನಿ, ನೀವು ಟ್ರೈ ಮಾಡಿ ಅಂತ ಹೇಳಿ ನಾನು ಇದನ್ನ ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಒಳ್ಳೇದಾಗಲಿ ಅವ್ರಿಗೆ ಅಂತ ಹೇಳಿ ಹೇಳಿ ನಾನು ನಿಮಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ನಾಲ್ಕನೇ ಟ್ರಿಪ್ ಬಂದು, ನೀವು ದೇವಸ್ಥಾನಕ್ಕೆಲ್ಲ ಹೋಗ್ತೀರಾ ಅಲ್ವಾ? ಹೌದು, ನಮ್ಮ ಹಿಂದೂಗಳು ಸಾಮಾನ್ಯವಾಗಿ ದೇವಸ್ಥಾನಕ್ಕೆಲ್ಲ ಹೋಗಿಯೇ ಹೋಗ್ತಾರೆ. ಆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಅರಳಿ ಮರ ಇರುತ್ತೆ. ಆ ಅರಳಿ ಮರದ ಕೊಂಬೆಗಳು ಅಂತ ಇರುತ್ತೆ ನೋಡಿ, ಕೆಳಗಡೆ ಚಿಕ್ಕ ಚಿಕ್ಕ ಕೊಂಬೆಗಳೆಲ್ಲ ನೇತಾಡ್ತಾ ಇರುತ್ತಲ್ವ, ಆ ಕೊಂಬೆಗೆ ಕೆಂಪು ದಾರವನ್ನು ಕಟ್ಟಿ, ಕೆಂಪು ದಾರನ ನೀವು ಮೂರು ಗಂಟೆ ಹಾಕಿ ಅದಕ್ಕೆ ಕಟ್ಟಿ, ಅಲ್ಲಿ ನಿಮಗೆ ಏನೇ ಸಮಸ್ಯೆ ಅಂದರೆ ನಿಮ್ಮ ಮನೇಲಿರುವಂಥ ಹಣದ ಸಮಸ್ಯೆ ಯಾವುದೇ ಆಗಿರ್ಬೋದು, ಅದನ್ನು ನೀವು ಅಲ್ಲಿ ಹೇಳ್ಕೋಬೇಕಾಗುತ್ತೆ. ಅಂದರೆ ಈಗ ಆಲದ ಮರನ ಎಲ್ಲ ದೇವರುಗಳು ವಾಸ ಮಾಡುವಂತಹ ಸ್ಥಳ ಅಂತಲೇ ಕರಿತೀವಲ್ವ? ಹೌದು ಫ್ರೆಂಡ್ಸ್. ಆ ಆಲದ ಮರಕ್ಕೆ ನೀವು ಕೆಂಪು ದಾರವನ್ನು ನೀವು ಕಟ್ಟಿ ನಿಮಗೆ ಹಣದ ಸಮಸ್ಯೆ ಯಾವುದೇ ಇರಲಿ ಅದನ್ನ ನೀವು ಅದು ಅಲ್ಲಿ ಹೇಳ್ಕೊಂಡು ಇದು ಬಗೆಹರಿಸಪ್ಪ ಅಂತ ಕೇಳ್ಕೊಬೇಕಾಗುತ್ತೆ. ಅಂದರೆ ನೀವು ಆ ಕಟ್ಟು ಆ ದಾರನ ಕಟ್ಟಿ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಳ್ಳಿ, ಮಾಡಿ ಫ್ರೆಂಡ್ಸ್. ಖಂಡಿತವಾಗಿ ಫ್ರೆಂಡ್ಸ್ ನಾನು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟೇ ಸಿಗುತ್ತೆ ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದನ್ನ ನಾನು ತುಂಬ ಹತ್ರದಿಂದ ನೋಡಿದ್ದೀನಿ. ಇದನ್ನು ಮಾಡೋದ್ರಿಂದನೇ ನನ್ನ ನಮ್ಮ ಫ್ರೆಂಡ್ ನನ್ನ ಫ್ರೆಂಡು ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಅವರು ತುಂಬ ಸಮಸ್ಯೆನೇ ಸಿಗಾಕೊಂಡು ಒದ್ದಾಡ್ತಾಯಿದ್ರು. ಇವತ್ತೊಂದು ದಿನ ಅವರು ಯಾವುದೇ ಹಣದ ಸಮಸ್ಯೆ ಇಲ್ದೇನೆ ಅವರೇ ಒಬ್ಬರಿಗೆ ಬಡ್ಡಿ ಕೊಡುವ ರೀತಿಯಲ್ಲಿ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಮತ್ತು ಮನೆ ಏಳಿಗೆನೂ ಸಹ ಇದರಿಂದ ಹಾಗೇ ಆಗುತ್ತೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನಮಗೆ ದುಡ್ದಂತಹ ದುಡ್ಡೆಲ್ಲ ನಮಗೆ ಕೈಯಲ್ಲಿ ಉಳಿದು, ಈಗ ಕಷ್ಟಪಟ್ಟು ಊರಿದ್ದವ್ರಿಗೆಲ್ಲ ಹೋಗಿ ಒಂದೊಂದು ರೂಪಾಯಿ ಸಂಪಾದನೆ ಮಾಡೋಕ್ಕೂ ಎಷ್ಟು ಕಷ್ಟಪಟ್ಟು ದುಡಿತೀವಲ್ವ, ದುಡಿದ್ಮೇಲೆ ಆ ದುಡ್ಡು ನಮ್ಮ ಕೈಯಲ್ಲಿ ಒಂದು ರೂಪಾಯಿನೂ ಉಳಿಯಲ್ಲ, ಎಲ್ಲ ಖರ್ಚಾಗೋಯ್ತು ಅಂತಂದರೆ ನಾವು ದುಡ್ದಿದ್ದಕ್ಕೆ ಏನು ಸಾರ್ಥಕ ಸಿಗ್ತಲ್ವ ಫ್ರೆಂಡ್ಸ್? ಹೌದು. ಹಾಗಾಗಿ ಫ್ರೆಂಡ್ಸ್, ನಾವು ದುಡ್ದಂತಹ ಅಮೌಂಟು ಖರ್ಚೆಲ್ಲ ಕಳೆದು ಸಾಕಷ್ಟು ಅಮೌಂಟು ನಮಗೆ ಕೈಯಲ್ಲಿ ಉಳಿಬೇಕು ಅಂತ ನಾವು ಹೇಳೋದಾದರೆ ನಮ್ಮ ಮನೆಯಲ್ಲಿರುವಂತಹ ಗೃಹಿಣಿಯರೇ ಮೊದಲನೇದಾಗಿ ಗಮನ ಹರಿಸ್ಬೇಕಲ್ವ? ಹೌದು ಫ್ರೆಂಡ್ಸ್. ಈಗ ಹಸ್ಬೆಂಡ್ ತಂದ್ಕೊಡ್ತಾರೆ ಅಂತ ಅಂದ್ಬಿಟ್ಟು ನಾವು ದರ್ಬಾರಾಗಿ ಖರ್ಚು ಮಾಡೋದು ದೊಡ್ಡದಲ್ಲ, ಅದನ್ನ ಯಾರು ಬೇಕಾದ್ರೂ ಮಾಡ್ಬೋದು. ಆದರೆ ಅದನ್ನೇ ನಾವು ಆದಷ್ಟು ಈ ರೀತಿ ಮನೆಯಲ್ಲಿ ನಾವು ಹೆಣ್ಮಕ್ಳಾಗಿ ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ನಾವು ಖರ್ಚನ್ನೆಲ್ಲ ಕಡಿಮೆ ಮಾಡಿಕೊಂಡು ಎಲ್ಲ ಅಮೌಂಟನ್ನ ನಾವು ಶೇಖರಣೆ ಮಾಡ್ಕೋಬೇಕು ಅಲ್ವಾ? ಅದು ನಮ್ಮ ಹೆಣ್ಮಕ್ಳಿಗೇ ಅದು ಸಂಬಂಧಪಟ್ಟಿದ್ದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡೋರಲ್ವಾ? ಈ ರೀತಿ ನೀವು ನಾವು ದುಡ್ದಂಥ ದುಡ್ಡು ನಮ್ಮ ಕೈಲಿ ಕಷ್ಟಪಟ್ಟು ದುಡ್ದಂಥ ದುಡ್ಡು ಒಂದು ರೂಪಾಯಿ ನಮ್ಮ ಕೈಯಲ್ಲಿ ಉಳಿಲ್ಲ ಅಂತ ಅಂದರೆ ಹೇಗೆ ಹೇಳಿ? ಕಷ್ಟಪಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಗಲೇಬೇಕಲ್ವಾ? ಹೌದು ಫ್ರೆಂಡ್ಸ್. ಹಾಗಾಗಿ ಅದನ್ನು ನೀವೇನು ಮಾಡಬೇಕಾಗುತ್ತೆ ಅಂದರೆ, ಆ ಆಲದ ಮರದ ಹತ್ತಿರ ನೀವು ನಿಂತ್ಕೊಂಡು ನಿಮ್ಮ ಹಣದ ಸಮಸ್ಯೆ ಏನೇ ಆಗಿರ್ಬೋದು, ನಿಮಗೆ ಸಾಲ ಇರ್ಬೋದು, ಇಲ್ಲ ಯಾರಾದರೂ ನಿಮಗೆ ಸಾಲ ಕೊಡೋಕ್ಕೆ ಹಿಂಜರಿತಾ ಇರ್ಬೋದು, ಇಲ್ಲ ನಿಮಗೆ ಏನಾದ್ರು ಒಂದು ಹಣದ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ಸಮಸ್ಯೆ ಇರಲಿ, ಆರ್ಥಿಕ ಸಮಸ್ಯೆ, ಹಣದ ಸಮಸ್ಯೆ ಇದ್ರೂ ನೀವು ಅಲ್ಲಿ ನೀವು ಆ ದೇವ್ರ ಹತ್ರ ಆ ಕೆಂಪು ದಾರವನ್ನು ಕಟ್ಟಿ ನೀವು ಹೇಳ್ಕೊಳ್ಳಿ. ಕೇಳ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಇದು ನೆರವೇರೇ ನೆರವೇರುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಐದನೇ ಟಿಪ್ ಬಂದು, ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂತಂದರೆ ಈ ಈ ನಾನು ಹೇಳಿದಂಥ ಇಷ್ಟು ಐದು ಟಿಪ್ಗಳಲ್ಲಿ ಪ್ರತಿಯೊಂದೂ ಸಹ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಐದು ಟಿಪ್ನೂ ಸಹ ನಾನು ಅಂದರೆ ನನ್ನ ಫ್ರೆಂಡ್ ಆಲ್ರೆಡಿ ಮಾಡಿ ಅವ್ರಿಗೆ ಒಂದು ರಿಸಲ್ಟ್ ಸಿಕ್ಕಿದೆ. ಈಗ ನಾನು ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹಾಗಾಗಿ ಇದನ್ನು ನೀವು ಆದಷ್ಟು ಶುಕ್ರವಾರ ದಿನವೇ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಗೆ ಯಾವುದೇ ಒಂದು ಹಣ ಸಮಸ್ಯೆ ಇದ್ದರೂ ಸಹ ಖಂಡಿತವಾಗಿ ಬರಿಗೆ ಬಗೆಹರಿದೇ ಹರಿಯುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮ್ಗೆ ಕೊಡ್ತೀನಿ. ಯಾಕೆ ಅಂತಂದರೆ ಇದನ್ನು ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಈಗ ನನ್ನ ಫ್ರೆಂಡ್ ಲೈಫಲ್ಲಿ ನಡೆದಿರುವಂಥ ಸತ್ಯ ಘಟನೆ ಇದು ಅಂತ. ಹೌದು ಫ್ರೆಂಡ್ಸ್, ಈಗ ಐದನೇ ಟಿಪ್ ಬಂದು ಫ್ರೆಂಡ್ಸ್, ಎಲ್ಲರ ಮನೆಯಲ್ಲೂ ಬೀರು ಇದ್ದೇ ಇರುತ್ತಲ್ವ? ಬೀರುಲಿ ನೀವು ಅಮೌಂಟು, ಒಡವೆಗಳು ಪ್ರತಿಯೊಂದು ಇಟ್ಟೇ ಇಟ್ಟಿರ್ತೀರಲ್ವ? ಆ ಒಂದು ಬೀರುಗೆ ನೀವು ಏನು ಮಾಡಬೇಕು ಅಂತಂದರೆ, ಲಕ್ಷ್ಮಿದು ಪಾದಗಳು ಅಂತ ಸಿಗುತ್ತೆ. ಈ ಗದ್ದಿಗೆ ಅಂಗಡಿಗಳಲ್ಲೆಲ್ಲ ಲಕ್ಷ್ಮಿ ಪಾದ ಕೊಡಿ ಅಂತ ಅಂದರೆ ಒಂದು ನೂರು ನೂರೈವತ್ತು ರೂಪಾಯಿ ಆಗುತ್ತೆ ಅಷ್ಟೇ. ಅದಕ್ಕೇನು ಜಾಸ್ತಿ ಅಮೌಂಟ್ ಏನು ಖರ್ಚಾಗಲ್ಲ ಫ್ರೆಂಡ್ಸ್. ಅದನ್ನು ತೆಗೆದುಕೊಂಡು ಬಂದು ನೀವು ಬೀರಿನಲ್ಲಿ ಇಟ್ಕೊಂಡು ನೀವು ಪ್ರತಿದಿನ ಅದಕ್ಕೆ ನೀವು ಪೂಜೆ ಮಾಡಿ, ಪೂಜೆ ಮಾಡ್ಕೊಂಡು ಬನ್ನಿ. ಈ ರೀತಿ ನೀವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಅದಕ್ಕೆ ಅರಿಶಿನ, ಕುಂಕುಮ ಪ್ರತಿಯೊಂದನ್ನು ಹಾಕಿ, ಗಂಧ ಎಲ್ಲವನ್ನು ಹಾಕಿ ಪ್ರತಿನಿತ್ಯ ಅದನ್ನ ಬೀರನ್ನಿಟ್ಟು ನೀವು ಪ್ರತಿನಿತ್ಯ ಅದನ್ನು ನೀವು ಪೂಜೆ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ನಿಮಗೆ ಎಂಥದೇ ಆಗಿರಲಿ, ಅದು ಎಂಥ ಪರಿಸ್ಥಿತಿ, ಹಣದ ಪರಿಸ್ಥಿತಿನೇ ಇರಲಿ, ಅದು ಎಂಥ ಒಂದು ಸಮಸ್ಯೆನೇ ಆಗಿರಲಿ ಹಣದ್ದು, ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಖಂಡಿತವಾಗಿಯೂ ಹೇಳ್ತೀನಿ, ಬಗೆಹರಿದೇ ಹರಿ ಬಗೆ ಬಗೆಹರಿದೇ ಹರಿಯುತ್ತೆ ಅಂತಲೇ ನಾವು ಇದನ್ನ ಹೇಳ್ಬೋದು. ಯಾಕೆ ಅಂದರೆ ನಾನು ಈಗ ಮೂರು ಪಾಯಿಂಟ್ ಮಾಡಿದ್ದೀನಿ ಫ್ರೆಂಡ್ಸ್. ಆದಷ್ಟು ನಾನು ಈ ಮೂ ಅಂದರೆ ಈ ಐದು ಪಾಯಿಂಟಲ್ಲಿ ಮೂರು ಪಾಯಿಂಟ್ ಮಾಡಿದ್ದೀನಿ, ಮೂರು ಪಾಯಿಂಟ್ನ ಮಾಡಿದ್ದೀನಿ. ನನಗೆ ಆದಷ್ಟು ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಇನ್ನೊಂದು ಟೂ ಪಾಯಿಂಟ್ ಮಾತ್ರ ನನಗೆ ಬ್ಯಾಲೆನ್ಸ್ ಇದೆ, ಅದನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಪ ಯಾಕೆಂತಂದರೆ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಈ ಹಣ ಸಮಸ್ಯೆನೇ ಕಾಡೋದು ಜಾಸ್ತಿ ಅಲ್ವಾ? ಈ ಹಣ ಸಮಸ್ಯೆ ಒಂದಿಲ್ಲ ಅಂತ ಅಂದರೆ ಜೀವನದಲ್ಲಿ ಎಲ್ಲರೂ ಚೆನ್ನಾಗಿರ್ಬೋದು ಫ್ರೆಂಡ್ಸ್ ಅಲ್ವಾ? ಹಾಗಾಗಿ ನಾನು ನಿಮ್ಗೆಲ್ಲರಿಗೂ ಇದು ಯೂಸ್ ಆಗುತ್ತೆ, ನಿಮ್ಗೆಲ್ಲರಿಗೂ ಇದು ಒಳ್ಳೆಯದಾಗುತ್ತೆ, ಮತ್ತು ನನ್ನ ಸಬ್ಸ್ಕ್ರೈಬರ್ ಎಲ್ಲರೂ ಚೆನ್ನಾಗಿರಬೇಕು, ಅವರು ಇದನ್ನ ಯೂಸ್ ಮಾಡಿಕೊಂಡು ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಇದು ನಿಮಗೋಸ್ಕರನೇ ವೀಡಿಯೋ ಮಾಡಾಕ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಇದನ್ನು ನೋಡಿ ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿನಿತ್ಯ ನೀವು ಬೀರಿನಲ್ಲಿರುವಂತಹ ಲಕ್ಷ್ಮೀ ಪಾದಗಳನ್ನ ಇಟ್ಟು ನೀವು ಪ್ರತಿನಿತ್ಯ ಅದಕ್ಕೆ ಪೂಜೆ ಮಾಡ್ಕೊಂಡು ಬನ್ನಿ. ಯಾಕೆ ಆಗಲ್ಲ ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.
ಇನ್ನೆರಡು ಮಾತ್ರ ನಂದು ಬ್ಯಾಲೆನ್ಸ್ ಇದೆ. ನಾನು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ ಆಗಲೇ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ನೋಡಿದ್ರ ಫ್ರೆಂಡ್ಸ್, ನಮ್ಮಲ್ಲೇ ಪ್ರತಿಯೊಂದು ಪರಿಹಾರ, ನಮ್ಮ ನಮ್ಮಲ್ಲೇ ಪ್ರತಿಯೊಂದು ಸಮಸ್ಯೆಗೆ ನಮ್ಮಲ್ಲೇ ಪ್ರತಿಯೊಂದು ಪರಿಹಾರಗಳನ್ನ ನಾವು ಇಟ್ಕೊಂಡು ನಾವು ಇದಕ್ಕೆ ಪರಿಹಾರ ಇಲ್ಲ, ಅದಕ್ಕೆ ಪರಿಹಾರ ಇಲ್ಲ, ಏನಪ್ಪ ನಮ್ಗೆ ಇಷ್ಟೊಂದು ಸಮಸ್ಯೆ ಇದೆ ಅಂತೆಲ್ಲ ಒದ್ದಾಡ್ತಾ ಇರ್ತೀವಿ ಅಲ್ವಾ. ನಾವು ಸ್ವಲ್ಪ ತಲೆ ಉಪಯೋಗಿಸಿ ಮನೇಲೇ ಇರುವಂತಹ ಗೃಹಿಣಿಯರು ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ನಮ್ಮ ಫ್ಯಾಮಿಲಿ ನಮ್ಮ ಮನೆ ಚೆನ್ನಾಗಿರುತ್ತೆ ಅಂತಲೇ ನಾವು ಹೇಳ್ಬೋದಲ್ವ. ಹೌದು ಫ್ರೆಂಡ್ಸ್, ನಮ್ಮ ಮನೆ ನಂದಗೋಕುಲ ಆಗಬೇಕು, ನಮ್ಮ ಮನೆ ಚೆನ್ನಾಗಿರಬೇಕು ಅಂತಂದರೆ ನಾವು ಸ್ವಲ್ಪ ಮನೆಯಲ್ಲಿ ಇರುವಂತಹ ಗೃಹಿಣಿಯರು ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ಇವನ್ನೆಲ್ಲ ಪೂಜೆಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಮನೆ ಆಗಿರ್ಬೋದು ಚೆನ್ನಾಗಿರುತ್ತೆ. ಯಾವುದೇ ಸಮಸ್ಯೆ ಇಲ್ಲದೇ ನಾವು ಚೆನ್ನಾಗಿರ್ಬೋದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಎಲ್ಲರಿಗೂ ಶೇರ್ ಮಾಡಿ. ಲೈಫಲ್ಲಿ ನಾವು ಮಾತ್ರ ಚೆನ್ನಾಗಿದ್ದರೆ ಸಾಕಾಗಲ್ಲ ಫ್ರೆಂಡ್ಸ್, ನಮ್ಮಂತೆ ಇರುವಂತಹ ಹಲವಾರು ಜನರು ಚೆನ್ನಾಗಿರ್ಬೇಕಲ್ವಾ. ಹಾಗೆಯೇ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಇದು ಒಂದು ಯೂಸ್ಫುಲ್ ಆದಂಥ ವೀಡಿಯೋನೇ ಅಂತ ಹೇಳ್ತೀನಿ. ಯಾಕೆಂದರೆ ಸತ್ಯ ಘಟನೆಗಳು ಅಂತ ಅಂದಾಗ ನಾವು ಮಾಡಿ ನಾವು ಒಂದು ಒಳ್ಳೆ ರಿಸಲ್ಟ್ನ ತಗೊಳ್ಳೋದ್ರಿಂದ ತಪ್ಪೇನಿಲ್ಲ ಅಲ್ವಾ. ಒಂದ್ಸಲ ಟ್ರೈ ಮಾಡಿ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay friends, bye, take care.